ರಾಜಭವನ ವರ್ಸಸ್ ಸರ್ಕಾರದ ನಡುವೆ ಕಾನೂನು ಸಂಘರ್ಷ. ಪ್ರಾಸಿಕ್ಯೂಷನ್ ರದ್ದು ಮಾಡಬೇಕು ಅಂತ ಕೋರಿ ಈಗ ಅರ್ಜಿ ಸಲ್ಲಿಕೆಗೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಪ್ರಾಸಿಕ್ಯೂಷನ್ ಅನ್ನ ರದ್ದು ಮಾಡಬೇಕು, ಅನುಮತಿ ನೀಡಿರೋದನ್ನ ರದ್ದು ಮಾಡಬೇಕು ಅಂತ ಕೋರಿ ಅರ್ಜಿ ಸಲ್ಲಿಕೆ ಮಾಡೋದಕ್ಕೆ ಈಗ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ವಕೀಲರಾದಂತ ಕಪಿಲ್ ಸಿಬಲ್, ಅಭಿಷೇಕ್ ಮನು ಸಿಂಘ್ವಿ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಸಲಿದ್ದಾರೆ ವಕೀಲರು. ನಾಳೆ ಸಂಜೆಯ ಒಳಗೆ ರಾಜ್ಯಕ್ಕೆ ಆಗಮಿಸುವಂತಹ ಸಾಧ್ಯತೆ ಕೂಡ ಇದೆ. ಪೊನ್ನಣ್ಣ ಅವರ ನೇತೃತ್ವದಲ್ಲಿ ರಾಜ್ಯ ವಕೀಲರ ತಂಡದ ತಯಾರಿ ನಡೆದಿದೆ. ಅಭಿಷೇಕ್ ಮನು ಸಿಂಘ್ವಿ ನೇತೃತ್ವದಲ್ಲಿ ಕಾನೂನು ಹೋರಾಟಕ್ಕೆ ಈಗ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಎಫ್ಐಆರ್ ದಾಖಲು ಬಳಿಕ ಕಪಿಲ್ ಸಿಬಲ್ ಕೂಡ ಜೊತೆಗೂಡ್ತಾರೆ. ಅವರು ಕೂಡ ಸೇರಿ ಈ ಪ್ರಾಸಿಕ್ಯೂಷನ್ ರದ್ದು ಮಾಡಬೇಕು ಅಂತ ಕೋರಿ ಅರ್ಜಿ ಸಲ್ಲಿಕೆಗೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ನಮ್ಮ ಜೊತೆ ಹಿರಿಯ ವಕೀಲರಾದಂತಹ ಸಂಕೇತ್ ಏಣಗಿ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಇದು ಒಂದ್ ರೀತಿಯಲ್ಲಿ ರಾಜಭವನ ವರ್ಸಸ್ ಸರ್ಕಾರ ಅನ್ನುವಂತ ರೀತಿಯಲ್ಲಿ ಆಗಿದೆ. ಮುಂದೆ ಏನು ಅನ್ನುವಂತ ಪ್ರಶ್ನೆ ಒಂದು ಕಡೆ ಆದ್ರೆ, ಮತ್ತೊಂದು ಕಡೆಯಲ್ಲಿ ರಾಜಭವನದಿಂದ ಈ ರೀತಿಯಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವಂತ ವಿಚಾರ ಇದೆಯಲ್ಲ, ಇದ್ರ ಬಗ್ಗೆ ಬಹಳ ಪ್ರಶ್ನೆಗಳಾಗ್ತಾ ಇದೆ. ಒಂದಷ್ಟು ಕಾನೂನಾತ್ಮಕವಾಗಿ ನಮ್ಗೊಂದಷ್ಟು ವಿಚಾರಗಳನ್ನ ಹೇಳೋದಾದ್ರೆ, ಈ ರೀತಿಯಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ನಂತರದಲ್ಲಿ ಮುಂದೆ ಏನಾಗುತ್ತೆ, ಮುಂದಿನ ಸ್ಟೆಪ್ಸ್ ಏನು, ಇದ್ರ ಬಗ್ಗೆ ಹೇಳೋದಾದ್ರೆ ಸರ್.
ಈಗ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಅಂತ ಇದು ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ.
ಹ್ಮ್
ಅದ್ರ ಕೆಳಗಡೆ ಯಾವುದೇ ಒಬ್ಬ ಭ್ರಷ್ಟಾಚಾರದಲ್ಲಿ ಇರುವಂತ ವ್ಯಕ್ತಿಗೆ ಅಥವಾ ತೊಡಗಿರುವಂತ ವ್ಯಕ್ತಿ ವಿರುದ್ಧ ಕಂಪ್ಲೇಂಟ್ ಮಾಡ್ಬೇಕಾಗಿತ್ತು ಅಂತಂದ್ರೆ, ಆ ರೀತಿ ಆರೋಪ ಇದ್ರೆ prior sanction is a must ಅಂತ ಹೇಳ್ತಾರೆ.
ಹ್ಮ್
ಅಂದ್ರೆ ಪೂರ್ವಾನುಮತಿ ರಾಜ್ಯಪಾಲರದ್ದಾಗಿರ್ಬೋದು. ಈ ಪ್ರಸ್ತುತ ಪ್ರಕರಣದಲ್ಲಿ ಚೀಫ್ ಮಿನಿಸ್ಟರ್ ವಿರುದ್ಧ ಇರೋದ್ರಿಂದ ರಾಜ್ಯಪಾಲರ ಕಡೆ ತಗೋಬೇಕಾಗುತ್ತೆ.
ರೈಟ್.
ಅಥವಾ ಬೇರೆ ಕಡೆ ಆಗಿತ್ತು ಅಂತಂದ್ರೆ ಬೇರೆ ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳಾಗಿದ್ರೆ ಅವರ ಮೇಲ್ದರ್ಜೆಯ ಅಧಿಕಾರಿಗಳು, ಅಪಾಯಿಂಟಿಂಗ್ ಅಥಾರಿಟಿ ಅಂತ ಯಾರು ಇರ್ತಾರೆ ಅವ್ರು ಮಾಡ್ಬೇಕು, ಸ್ಯಾಂಕ್ಷನ್ ಕೊಡ್ಬೇಕು ಅಂತ ಇರುತ್ತೆ. ಈಗ ಈ ಕೇಸ್ ನಲ್ಲಿ ಅವರು ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಅಥವಾ ಕಂಪ್ಲೇಂಟ್ ಪ್ರೆಸೆಂಟ್ ಮಾಡೋದಕ್ಕೆ ಒಂದು ಸ್ಯಾಂಕ್ಷನ್ ಅನ್ನ ತಗೊಂಡಿದ್ದಾರೆ.
ಹೌದು.
ಅಂದ್ರೆ ಎರಡು ವ್ಯತ್ಯಾಸಗಳು ಬರ್ತಾವೆ ಇದ್ರಲ್ಲಿ. ಏನಂದ್ರೆ, ಒಂದು ಕೇಸ್ ಏನೋ ಬೇರೆ ಯಾವ್ದೋ ಒಂದು ಕೇಸ್ ತನಿಖೆ ಮಾಡ್ತಿರ್ತಾರೆ, ಅದರಲ್ಲಿ ಚೀಫ್ ಮಿನಿಸ್ಟರ್ ವಿರುದ್ಧ ಕೆಲವೊಂದು ಇನ್ವೆಸ್ಟಿಗೇಷನ್ ಮಾಡ್ಬೇಕಾದಾಗ ಮಟೀರಿಯಲ್ ಸಿಗುತ್ತೆ, ಸಾಕ್ಷಿ ಸಿಗುತ್ತೆ, ಪುರಾವೆ ಸಿಗುತ್ತೆ.
ಹ್ಮ್
ಆ ಅಪರಾಧದಲ್ಲಿ ಇವರು ಭಾಗ ಆಗಿದ್ದಾರೆ ಅಂತ ಏನಾದ್ರು ಸಾಕ್ಷಿ ಸಿಕ್ತು ಅಂತಂದ್ರೆ, ಆವಾಗ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಅನ್ನೋದು ಏನಿರುತ್ತೆ, ತನಿಖಾಧಿಕಾರಿಗಳು ಏನಿರ್ತಾರೆ, ಚೀಫ್ ಮಿನಿಸ್ಟರ್ ಮೇಲೆ ತನಿಖೆ ಮಾಡ್ಬೇಕು ಅಂದ್ಕೊಂಡ್ರು ಅಂದ್ರೆ ಅವಾಗ ಅವರು ಪ್ರಯರ್ ಸ್ಯಾಂಕ್ಷನ್ ತಗೋಬೇಕಾಗುತ್ತೆ. ಅವಾಗ ಅವರು ತಗೊಳ್ಳೋದು ಎಲ್ಲ ಮಟೀರಿಯಲ್ ಇಟ್ಕೊಂಡು ತಗೊಂತಾರೆ, ಅದು ಬೇರೆ. ಈ ಪ್ರಸ್ತುತ ಪ್ರಕರಣದಲ್ಲಿ ಒಬ್ಬ ಪ್ರೈವೇಟ್ ಇಂಡಿವಿಜುವಲ್, TJ Abraham ಅನ್ನುವಂಥ ಒಬ್ರು ಇಂಡಿವಿಜುವಲ್, ನಾವು ಕಂಪ್ಲೇಂಟ್ ಮಾಡ್ಬೇಕು ಅಂತ ಮಾಡಿದೇವೆ ಅಂತಂದ್ರೆ ನೇರವಾಗಿ ಕಂಪ್ಲೇಂಟ್ ಮಾಡೋದಕ್ಕಾಗಲ್ಲ, ಪ್ರಯರ್ ಸ್ಯಾಂಕ್ಷನ್ ಬೇಕಾಗುತ್ತೆ ಪಬ್ಲಿಕ್ ಸರ್ವೆಂಟ್ ಇರೋದ್ರಿಂದ. ಆ ಸ್ಯಾಂಕ್ಷನ್ ಅನ್ನ ಕೇಳಿರೋದಕ್ಕೂ ಸಾಕಷ್ಟು ವ್ಯತ್ಯಾಸ ಇದೆ. ಸ್ಯಾಂಕ್ಷನ್ ಕೊಟ್ಟಿರೋದು ತನಿಖೆ ಆಗೋದಕ್ಕಂತಲ್ಲ, ಕಂಪ್ಲೇಂಟ್ ಫೈಲ್ ಮಾಡೋದಕ್ಕೆ ಅವರು ಸ್ಯಾಂಕ್ಷನ್ ಕೊಟ್ಟಿರೋದು.
ಹೌದು. ರೈಟ್.
ಇದು ಒಂದು.
ಈ ಸ್ಯಾಂಕ್ಷನ್ ಕೊಟ್ಟ ಮಾತ್ರಕ್ಕೆ ಎಲ್ಲ ಅಪರಾಧ ಸಾಬೀತಾಯಿತು ಅಂತನೂ ಅಲ್ಲ. ಇದರಲ್ಲಿ ಕಂಪ್ಲೇಂಟ್ ಪ್ರೆಸೆಂಟ್ ಮಾಡೋದಕ್ಕೆ ಮೇಲ್ನೋಟದಲ್ಲಿ ಇದರಲ್ಲಿ ಮಟೀರಿಯಲ್ ಕಂಡು ಬಂದಿರೋದ್ರಿಂದ ಇದು ಕಂಪ್ಲೇಂಟ್ ಅನ್ನ ಪ್ರೆಸೆಂಟ್ ಮಾಡಬಹುದು ಅನ್ನೋದಕ್ಕೆ ಮಾತ್ರ ಇದು ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಟ್ಟಂಗೆ. ಇಷ್ಟಾದ ನಂತರನೂ ಕೂಡ ಈ ಸ್ಯಾಂಕ್ಷನ್ ಕೊಟ್ಟಿರುವ ಪ್ರತಿಯ ಜೊತೆಗೆ ಇವರು ಕಂಪ್ಲೇಂಟ್ ಅನ್ನ ಸಲ್ಲಿಸಬೇಕಾಗತ್ತೆ ಕೋರ್ಟ್ ಮುಂದೆ, ಸ್ಪೆಷಲ್ ಜಡ್ಜ್ ಮುಂದೆ. ಈ ಸ್ಪೆಷಲ್ ಕೋರ್ಟ್ ಮುಂದೆ ಸಲ್ಲಿಸಿದಾಗ ಕೋರ್ಟ್ ಇವ್ರ ಮಟೀರಿಯಲ್ ಎಲ್ಲ ನೋಡಿ, ಇವರ ಸ್ವರ್ನ್ ಸ್ಟೇಟ್ಮೆಂಟ್ ಅನ್ನ ರೆಕಾರ್ಡ್ ಮಾಡ್ಕೊಂಡು, ಇವ್ರ ಎವಿಡೆನ್ಸ್ ನೆಲ್ಲ ರೆಕಾರ್ಡ್ ಮಾಡ್ಕೊಂಡು, ಕೋರ್ಟ್ ಡೈರೆಕ್ಟ್ ಆಗಿ ಕಾಗ್ನಿಸೆನ್ಸ್ ತಗೊಂಡು ಈ ಕೇಸನ್ನ CC ಅಂತ ಕನ್ವರ್ಟ್ ಮಾಡಿ ಮತ್ತೆ ಸಿದ್ದರಾಮಯ್ಯನವ್ರಿಗೆ ನೋಟಿಸು ಅಥವಾ ಸಮನ್ಸ್ ಇಶ್ಯೂ ಮಾಡಬಹುದು. ಇದು ಒಂದು ದಾರಿ. ಅಥವಾ ಕೋರ್ಟು ಇದನ್ನ ತನಿಖೆ ತಾನು ಮಾಡಲಾರದೆ ಒಂದು ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿಗೆ ರೆಫರ್ ಮಾಡಿ, ಲೈಕ್ ಲೋಕಾಯುಕ್ತ ಆಗಿರ್ಬೋದು ಅಥವಾ ಪೊಲೀಸರಾಗಿರ್ಬೋದು, ಬೇರೆ ಏಜೆನ್ಸಿಗಳಿಗೆ ರೆಫರ್ ಮಾಡಿ ತನಿಖೆ ಮಾಡಿ ವರದಿ ಸಲ್ಲಿಸಿ ನಿಮ್ಗೆ ಅಂತ ನಿರ್ದೇಶನ ನೀಡಬಹುದು.
ಹೌದು.
ಅವಾಗ ಏನಾಗುತ್ತೆ, ಕೋರ್ಟು ತಾನಾಗೇ ಇದನ್ನ ಸ್ವರ್ನ್ ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡೋ ಪ್ರಶ್ನೆ ಅಥವಾ ಪ್ರಕ್ರಿಯೆಗೆ ಕೈ ಹಾಕಿದ್ರೆ FIR ಆಗೋದಿಲ್ಲ. ಅವಾಗ ಈ ಕಂಪ್ಲೇನೆಂಟ್ ಅಂತ ಯಾರು ಇರ್ತಾರೆ, ಫಿರ್ಯಾದಿದಾರರು ತನ್ನ ಕೇಸನ್ನ ಸಂಪೂರ್ಣ ಸಾಬೀತು ಮಾಡಿದ್ರೆ ಮಾತ್ರ, ಕೋರ್ಟ್ಗೆ ಸ್ಯಾಟಿಸ್ಫೈ ಆದ್ರೆ ಮಾತ್ರ ಕೋರ್ಟು ಅದನ್ನ ಕಾಗ್ನಿಸೆನ್ಸ್ ಕೊಡುತ್ತೆ, ಸಿದ್ದರಾಮಯ್ಯನವರಿಗೆ ನೋಟಿಸ್ ಅನ್ನ ಜಾರಿ ಮಾಡುತ್ತೆ. ಅದು ಕ್ರಿಮಿನಲ್ ಕೇಸ್ ಆಗಿ ಕನ್ವರ್ಟ್ ಆಗುತ್ತೆ.
ಹೌದು.
PCR ಇದ್ದದ್ದು CC ಆಗಿ ಕನ್ವರ್ಟ್ ಆಗುತ್ತೆ. ಅಕಸ್ಮಾತ್ ಕೋರ್ಟು ಅದನ್ನ ತಾನ ಪ್ರಕ್ರಿಯೆ ಕೈ ಹಾಕ್ಲಾರ್ದೆ ತನಿಖಾ ಸಂಸ್ಥೆಗೆ ಏನಾದ್ರು ಕೊಟ್ರೆ ತನಿಖಾ ಸಂಸ್ಥೆ ಒಂದು FIR ಅನ್ನ ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ಅಂದ್ರೆ ಯಾವ ಒಂದೇನಾದ್ರು ನಂಬರ್ ಬೇಕಾಗುತ್ತೆ ಅದಕ್ಕೆ. ಒಂದು FIR register ಆಯ್ತು ಅಂತಂದ್ರೆ ಆ FIR ಆಧಾರದಲ್ಲಿ ತನಿಖೆ ಶುರು ಆಗುತ್ತೆ. FIR ಅಡಿಯಲ್ಲಿ ತನಿಖೆ ಶುರು ಆದಾಗ ಸಿದ್ದರಾಮಯ್ಯನವ್ರಿಗೂ ಒಂದು ನೋಟಿಸ್ ಕಳಿಸ್ತಾರೆ, ಸಾಕ್ಷಿಗಳನ್ನ ಇವ್ರ ಕಡೆಯಿಂದನೂ ಕಲೆ ಹಾಕ್ತಾರೆ. ಆ ನಂತರ ಇವ್ರ ಕಡೆ ಪುರಾವೆಗಳು ಏನೇನಿದಾವೆ, ತಾವು ತಪ್ಪು ಮಾಡಿಲ್ಲ ಅಂತ ಏನ್ ಪ್ರತಿಪಾದಿಸ್ತಾ ಇದ್ದಾರೆ ಅದ್ರ ಬಗ್ಗೆ ಎಲ್ಲ ದಾಖಲೆಗಳನ್ನು ಕಲೆಕ್ಟ್ ಮಾಡ್ಕೊಂಡು ಎಲ್ಲ ಆಧಾರವನ್ನು ಇಟ್ಕೊಂಡು ಕೋರ್ಟ್ಗೆ ಸಬ್ಮಿಟ್ ಮಾಡಬಹುದು.
ರೈಟ್.
ಫೈನಲ್ ರಿಪೋರ್ಟ್ ಅಂತ ಅಂತಾರೆ. ಅದರಲ್ಲಿ ಏನಾದ್ರೂ ಇವ್ರದ್ದು ತಪ್ಪು ಕಂಡು ಬಂದ್ರೆ ಚಾರ್ಜ್ ಶೀಟ್ ಅಂತಾರೆ, ಇವ್ರು ನಿರಪರಾಧಿ ಅಂತ ಕಂಡು ಬಂದಲ್ಲಿ ಬಿ ರಿಪೋರ್ಟ್ ಹಾಕ್ತಾರೆ.
ಹೌದು. ಕರೆಕ್ಟ್. ಹೌದು.
ಅದರ ಮೇಲೆ ಕೋರ್ಟ್ ತೀರ್ಮಾನ ತಗೊಳುತ್ತೆ.
ಓಕೆ, ಧನ್ಯವಾದ ಸಂಕೇತ್ ಅವರೇ power TV ಜೊತೆ ಮಾತಾಡಿದ್ದಕ್ಕೆ.